Hi hello friends, welcome back to my channel My Dream Girl ಭಾಗ ಅರವತ್ತೇಳು. ಇದೇನು ತಾರಕ್ ಇನ್ನೂ ಬಂದಿಲ್ಲ ಅಂದುಕೊಂಡು ಕ್ಯೂಟಿಯನ್ನು ಕೆಳಗೆ ಕರೆದುಕೊಂಡು ಹೋಗುವಂತೆ ಫೋನ್ ಮಾಡಿ ಹೇಳಿದಳು. ಕ್ಯೂಟಿ ಹೋದ ಕೂಡಲೇ ಅವಳು ಜಿಮ್ ಏರಿಯಾಕ್ಕೆ ಹೋದಳು. ಆದರೆ ತಾರಕ್ ಅಲ್ಲಿಯೂ ಇರಲಿಲ್ಲ. ಆ ದಿನ ಅವನು ಜಿಮ್ ಮಾಡಿದ ಕುರುಹು ಕೂಡ ಇರಲಿಲ್ಲ. ಎಲ್ಲಿಗೆ ಹೋದನು ಎಂದು ಯೋಚಿಸುತ್ತಾ ಕೆಳಗೆ ಹೋದಳು. ಕೆಲಸದವಳು ಫುಡ್ ಟ್ರೈನಲ್ಲಿ ಟೀ, ಕಾಫಿ, ತಿಂಡಿಗಳು, ನೀರು ಎಲ್ಲವನ್ನೂ ಇಟ್ಟುಕೊಂಡು ತಾರಕ್ ಆಫೀಸ್ ರೂಮಿನ ಕಡೆಗೆ ತೆಗೆದುಕೊಂಡು ಹೋಗುತ್ತಿದ್ದ ಟ್ರಾಲಿ ಸಾಹಿತ್ಯಗೆ ಎದುರಾಯಿತು. ಫುಡ್ ಟ್ರಾಲಿಯಲ್ಲಿ ತುಂಬಿರುವ ತಿಂಡಿಗಳು, ಬಿಸ್ಕೆಟ್ಗಳು ಮತ್ತು ಕಾಫಿ, ಟೀ ಎಲ್ಲವನ್ನು ನೋಡಿ ಯಾರಾದರೂ ಅತಿಥಿಗಳು ಮನೆಗೆ ಬಂದಿದ್ದಾರಾ? ಆದರೆ ಮನೆ ಏಕೆ ಖಾಲಿಯಾಗಿದೆ ಮತ್ತು ಇವುಗಳನ್ನು ಏಕೆ ಈ ಕಡೆ ತೆಗೆದುಕೊಂಡು ಹೋಗುತ್ತಿದ್ದಾರೆ ಎಂದು ಯೋಚಿಸುತ್ತಾ, ಹೇಗಾದರೂ ಈ ತಾರಕ್ ಎಲ್ಲಿಗೆ ಹೋದನು, ಬೆಳಿಗ್ಗೆಯಿಂದಲೇ ಕಾಣಿಸುತ್ತಿಲ್ಲ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡು ಒಂದು ಬಾರಿ ಹಾಲನ್ನು ಕಣ್ಣುಗಳಿಂದ ಸ್ಕ್ಯಾನ್ ಮಾಡಿದಳು ಸಾಹಿತ್ಯ. ಎಲ್ಲಿಯೂ ತಾರಕ್ ಕಾಣಿಸದೇ ಇದ್ದಾಗ ಸೋಫಾದಲ್ಲಿ ಕ್ಯೂಟಿಗೆ ಹಾಲು ಕುಡಿಸಲು ಕಷ್ಟಪಡುತ್ತಿದ್ದ ಅತ್ತೆ ಬಳಿಗೆ ಹೋದಳು. ಕೌಸಲ್ಯ ಅವರು ಸಾಹಿಯನ್ನು ನೋಡಿ, ಗುಡ್ ಮಾರ್ನಿಂಗ್ ಸಾಹಿತ್ಯ, ಈಗ ನಿನಗೆ ಹೇಗಿದೆ ಅಮ್ಮ? ನಿನ್ನೆ ಪ್ರಯಾಣ ಚೆನ್ನಾಗಿತ್ತಾ? ಈಗ ನಿನಗೆ ಪರವಾಗಿಲ್ಲ ತಾನೆ? ಆ ನೀಚರು ನಿನ್ನೆ ನಿನಗೆ ಏನಾದರೂ ತೊಂದರೆ ಕೊಟ್ಟಿದ್ದಾರಾ ಎಂದು ಸಾಹಿತ್ಯ ಕೆನ್ನೆಯ ಮೇಲೆ ಕೈ ಹಾಕಿ ಪ್ರೀತಿಯಿಂದ ಕೇಳಿದರು ಕೌಸಲ್ಯ. ಕೌಸಲ್ಯ ಅವರು ಹಾಗೆ ಕೇಳುತ್ತಿದ್ದಾಗ ಪ್ಯಾರಿಸ್ನಲ್ಲಿ ನಡೆದಿದ್ದೆಲ್ಲ ಮತ್ತೆ ನೆನಪಾಗಿ ದುಃಖದಿಂದ, ಹಾಂ ಈಗ ಪರವಾಗಿಲ್ಲ ಆಂಟಿ ಅಂದಳು ಮೆಲ್ಲನೆಯ ಧ್ವನಿಯಲ್ಲಿ. ಅಸಲಿಗೆ ನೀನು ಅಷ್ಟು ಅಜಾಗರೂಕತೆಯಿಂದ ಹೇಗೆ ಇದ್ದೆ ಸಾಹಿತ್ಯ? ಯಾವಾಗಲೂ ಅಳಿಯಂದಿರು ನಿನ್ನ ಪಕ್ಕದಲ್ಲಿ ಇರುತ್ತಾರಲ್ಲ, ಹಾಗಾದರೆ ಅದು ಹೇಗೆ ನಡೆಯಿತು ಎಂದು ಕೇಳಿದರು ಸುಮಿತ್ರಾ. ನಿನ್ನೆಯೇ ನಿನ್ನನ್ನು ನೋಡಲು ನಿಮ್ಮ ರೂಮ್ಗೆ ಬರಬೇಕೆಂದುಕೊಂಡರೆ ನಿಮ್ಮ ಯಜಮಾನರು ನನ್ನನ್ನು ಬರಲು ಬಿಡಲಿಲ್ಲ. ನನ್ನ ಹೆಂಡತಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದಾಳೆ ಎಂದು ಹೇಳಿದರು, ಅದಕ್ಕೆ ಬರಲಿಲ್ಲ ಎಂದು ಕೌಸಲ್ಯ ಅವರು ಹೇಳಿದ ಕೂಡಲೇ ತಾರಕ್ ಹೆಸರನ್ನು ಕೇಳಿದ ಕೂಡಲೇ ಮನಸ್ಸಿನ ದುಃಖ ತೊಡೆದು ಹಾಕಿದಂತೆ ದೂರ ಸರಿಯಿತು. ಮತ್ತೊಮ್ಮೆ ತಾರಕ್ಕಾಗಿ ಬಾಗಿಲಿನ ಕಡೆಗೆ ಕಣ್ಣು ಹಾಯಿಸಿದಳು. ಏನಮ್ಮ, ಯಾರನ್ನ ಹುಡುಕ್ತಾ ಇದ್ದೀಯಾ? ಮೊದಲು ಬಾ, ತಿಂಡಿ ಮಾಡೋಣ. ಅಸಲಿಗೆ ರಾತ್ರಿ ಜರ್ನಿಯಲ್ಲಿ ಸರಿಯಾಗಿ ತಿಂದಿದ್ದೀರೋ ಇಲ್ಲವೋ ಎಂದು ಸಾಹಿಯನ್ನು ಡೈನಿಂಗ್ ಟೇಬಲ್ ಕಡೆಗೆ ಕರೆದುಕೊಂಡು ಹೋಗುತ್ತಾ, ನಿಮ್ಮ ಮೊಮ್ಮಗಳಿಗೆ ನೀವೇ ಹಾಲು ಕುಡಿಸಿ, ಇನ್ನೂ ನನ್ನಿಂದ ಸಾಧ್ಯವಿಲ್ಲ, ನಾನು ನನ್ನ ಸೊಸೆಗೆ ಊಟ ಮಾಡಿಸುತ್ತೇನೆ ಎಂದು ಮುಖ ಸಿಂಡರಿಸುತ್ತಾ ಸಾಹಿಯನ್ನು ಕೂರಿಸಿ ತಾವೇ ಸ್ವತಃ ಇಡ್ಲಿ ಪ್ಲೇಟ್ನಲ್ಲಿ ಇಟ್ಟರು ಕೌಸಲ್ಯ ಅವರು. ಅಯ್ಯೋ ಇದಕ್ಕಾ ಎಂದು ಕಣ್ಣುಗಳನ್ನು ಅಗಲಿಸಿದರು ಸುಮಿತ್ರಾ. ಅಷ್ಟರಲ್ಲಾಗಲೇ ಇಬ್ಬರು ಇದ್ದರೂ ಮೂರು ಕೆರೆಗಳ ನೀರನ್ನು ಕುಡಿಸಿದ ಕ್ಯೂಟಿಯನ್ನು ನೋಡುತ್ತಾ, ಸಾಹಿತ್ಯ ಪ್ಲೇಟ್ನಲ್ಲಿರುವ ಇಡ್ಲಿಯನ್ನು ನೋಡುತ್ತಾ, ಆಂಟಿ ನೀವು ತಿಂಡಿ ತಿಂದಿದ್ದೀರಾ ಎಂದು ಕೇಳಿದಳು. ಹಾ ಸಾಹಿತ್ಯ, ನಾನು ಅಮ್ಮ ಇತ್ತೀಚೆಗೆ ತಿಂದೆವು ಅಂದರು. ಸಾಹಿತ್ಯಗೆ ರಾತ್ರಿಯಿಂದ ತಾರಕ್ನನ್ನು ಯಾವಾಗ ನೋಡಲಿ ಎಂದು ಆತುರದಿಂದ ಎದುರು ನೋಡುತ್ತಾ, ಯಾವಾಗ ತನ್ನ ಪ್ರೀತಿಯನ್ನು ಹೇಳಲಿ ಎಂದು ಆಸೆಯಿಂದ ಇದ್ದಳು. ಈಗ ತಿಂಡಿ ಸಹ ತಿನ್ನಲು ಇಷ್ಟವಾಗದೆ ಪ್ಲೇಟ್ನಲ್ಲಿ ಗೆರೆಗಳನ್ನು ಎಳೆಯುತ್ತಾ ಆಂಟಿ ಅಂದಳು. ಹಾಂ ಏನಮ್ಮ, ಇಡ್ಲಿ ಬೇಡವಾ, ಬೇರೆ ಯಾವುದಾದರೂ ಮಾಡಿಸಬೇಕಾ ಎಂದು ಕೇಳಿದರು ಕೌಸಲ್ಯ. ಆಹಾಹಾ ಅದಲ್ಲ ಆಂಟಿ, ತಾರಕ್ ಎಲ್ಲಿದ್ದಾನೆ, ಬೆಳಿಗ್ಗೆಯಿಂದ ಕಾಣಿಸಲಿಲ್ಲ ಎಂದು ಕೇಳಿಯೇ ಬಿಟ್ಟಳು. ಇನ್ನೂ ಹೆಚ್ಚು ಹೊತ್ತು ತಾರಕ್ನನ್ನು ನೋಡದೆ ಇರಲು ಸಾಧ್ಯವಾಗದೆ. ಹೋ, ನಿಮ್ಮ ಯಜಮಾನರ ಬಗ್ಗೆನಾ ಈ ಚಿಂತೆಯೆಲ್ಲ ಎಂದು ನಗುತ್ತಾ ಕೇಳುತ್ತಿದ್ದಾಗ ಸಾಹಿತ್ಯ ನಾಚುತ್ತಾ, ಅಂದರೆ ಅದು ಆಂಟಿ ಮಾರ್ನಿಂಗ್ನಿಂದ ಕಾಣಿಸಲಿಲ್ಲ ಅದಕ್ಕೆ ಕೇಳಿದೆ ಅಂದ್ಲು. ನಾಚುತ್ತಿದ್ದ ಸಾಹಿಯನ್ನು ನೋಡಿದ ಕೌಸಲ್ಯ ಮನಸ್ಸಿನಲ್ಲಿ, ಅಮ್ಮಯ್ಯ ಈಗ ಇವರಿಬ್ಬರ ಮಧ್ಯೆ ಎಲ್ಲವೂ ಸರಿ ಹೋಗ್ ಹೋಗುತ್ತಿರುವಂತೆ ಕಾಣುತ್ತೆ ಎಂದು ಸಂತೋಷದಿಂದ ದೇವರಿಗೆ ಕೃತಜ್ಞತೆಗಳನ್ನು ಹೇಳಿಕೊಂಡು ತಾರಕ್ ಆಫೀಸ್ ರೂಮಿನಲ್ಲಿ ಇದ್ದಾನಮ್ಮ, ಯಾವುದೋ ಪ್ರೆಸ್ ಮೀಟಿಂಗ್ ಇದೆಯಂತೆ ಸಾಹಿತ್ಯ, ಮೀಡಿಯಾ ಅವರು ಬಂದಿದ್ದಾರೆ ಎಂದು ಹೇಳಿದರು ಕೌಸಲ್ಯ ಅವರು. ಪ್ರೆಸ್ ಮೀಟಿಂಗ್? ಸಡನ್ನಾಗಿ ಈಗ ಮೀಟಿಂಗ್ ಏಕೆ? ಮೂವಿ ಪ್ರಮೋಷನ್ನಾ ಇಲ್ಲವೇ ಬೇರೆ ಏನಾದರೂ ಇದೆಯಾ ಎಂದು ಯೋಚನೆಯಲ್ಲಿ ಬಿದ್ದ ಸಾಹಿಯೊಂದಿಗೆ, ಸಾಹಿತ್ಯ ಏನು ಯೋಚಿಸ್ತಾ ಇದೀಯಾ, ಏನು ಯೋಚನೆ ಮಾಡ್ತಾ ಇದೀಯಮ್ಮ, ಮೊದಲು ತಿಂಡಿ ತಿನ್ನು ಅಂದರು ಕೌಸಲ್ಯ. ಹಾಂ ಸರಿ ಆಂಟಿ ಎನ್ನುತ್ತಾ ಇಡ್ಲಿ ಮುರಿದು ಬಾಯಲ್ಲಿ ಇಡಲು ಹೋಗಿ, ಆಂಟಿ ತಾರಕ್ ತಿಂಡಿ ತಿಂದಿದ್ದಾನಾ ಎಂದು ಕೇಳಿದಳು. ಇನ್ನೂ ಇಲ್ಲ ಸಾಹಿತ್ಯ, ಕೇಳಿದರೆ ಹಸಿವಿಲ್ಲ ಎಂದನು, ನಾನು ಮೀಟಿಂಗ್ ನಂತರ ತಿನ್ನುತ್ತಾನೆಂದು ಸುಮ್ಮನಾದೆ ಎಂದು ಹೇಳಿದರು ಕೌಸಲ್ಯ. ತಾರಕ್ ತಿಂದಿಲ್ಲ ಎಂದಾಕ್ಷಣ ಸಾಹಿತ್ಯಗೆ ಸಹ ತಿನ್ನಲು ಇಷ್ಟವಾಗದೆ ಇಡ್ಲಿಯನ್ನು ಪ್ಲೇಟ್ನಲ್ಲಿ ಇಡುತ್ತಾ, ಆಂಟಿ ನಾನು ಸಹ ನಂತರ ತಿನ್ನುತ್ತೇನೆ ಎಂದು ಹೇಳಲು ಹೋಗುತ್ತಿದ್ದಾಗ ಕೌಸಲ್ಯ ಅವರು ಸಣ್ಣ ಕೋಪದಿಂದ, ಅದೆಲ್ಲ ಆಗುವುದಿಲ್ಲ ಸಾಹಿತ್ಯ, ಮೊದಲು ನೀನು ತಿನ್ನು ಎಂದು ಮತ್ತೆ ಕೂರಿಸಿ ಗಟ್ಟಿಯಾಗಿ ಹೇಳಿದ ಕೂಡಲೇ ಅವರಿಂದ ಮತ್ತೆ ಹಾಗೆ ಕೇಳಿಸಿಕೊಳ್ಳಲು ಇಷ್ಟವಿಲ್ಲದೆ ಹಾಗೆಯೇ ಕೂತು ಎರಡು ಇಡ್ಲಿಗಳನ್ನು ತಿಂದು, ಇನ್ನು ಸಾಕು ಆಂಟಿ ಪ್ಲೀಸ್ ಎಂದು ಎದ್ದಳು ಸಾಹಿತ್ಯ. ಇಪ್ಪತ್ತು ನಿಮಿಷಗಳ ನಂತರ ಪ್ರೆಸ್ ಮೀಟ್ ನಡೆಯುತ್ತಿದ್ದ ಸ್ಥಳದಲ್ಲಿ ರಿಪೋರ್ಟರ್. ರಿಪೋರ್ಟರ್, ಸರ್ ನಿಮ್ಮ ಹೊಸ ಮೂವಿ ಶೂಟಿಂಗ್ ಆಲ್ಮೋಸ್ಟ್ ಡನ್ ಅನಿಸುತ್ತೆ ಅಂದರು. ತಾರಕ್, ಆಲ್ಮೋಸ್ಟ್ ಶೂಟಿಂಗ್ ಕಂಪ್ಲೀಟ್ ಆಗಿದೆ, ಇನ್ನು ಕ್ಲೈಮ್ಯಾಕ್ಸ್ಗೆ ಸಂಬಂಧಿಸಿದ ಸೀನ್ಗಳನ್ನು ಶೂಟ್ ಮಾಡಬೇಕಿದೆ ಎಂದನು. ರಿಪೋರ್ಟರ್, ಹಾಗಾದರೆ ಮೂವಿ ರಿಲೀಸ್ ಈ ಮೊದಲು.
ನಿಮ್ಮ ಟೀಮ್ ಅನೌನ್ಸ್ ಮಾಡಿದ ಡೇಟ್ಗೆ ಇರುತ್ತಾ ಇಲ್ಲವೇ ಪೋಸ್ಟ್ಪೋನ್ ಆಗುತ್ತಾ ಅಂದ ತಾರಕ್. ಹೇಳಿದೆನಲ್ಲ, ಇನ್ನೂ ಕ್ಲೈಮ್ಯಾಕ್ಸ್ ಪಾರ್ಟ್ ಇದೆ ಎಂದು. ಅಷ್ಟೇ ಅಲ್ಲದೆ ಸಿನಿಮಾ ಶೂಟಿಂಗ್ ಬಗ್ಗೆ, ಅದರಲ್ಲಿನ ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತ್ರ ನಾನು ಹೇಳಬಲ್ಲೆ. ಅದಲ್ಲದೆ ರಿಲೀಸ್ ಡೇಟ್, ಪ್ರಮೋಷನ್ಗಳ ಬಗ್ಗೆ ನೀವು ಪ್ರೊಡಕ್ಷನ್ ಟೀಮ್ಗಳನ್ನು ಕೇಳಬೇಕು ಎಂದನು ತಾರಕ್. ಹಿಂದಿನಿಂದ ಮತ್ತೊಬ್ಬ ರಿಪೋರ್ಟರ್, ಸರ್, ಪ್ಯಾರಿಸ್ನಲ್ಲಿ ಹೀರೋಯಿನ್ ಕಾವೇರಿ ಅವರನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಎಂದು ನ್ಯೂಸ್ ಬಂದಿದೆಯಲ್ಲ, ಅದರಲ್ಲಿ ನಿಜಾಂಶ ಎಷ್ಟು? ನಿಜವಾಗಿಯೂ ಹೀರೋಯಿನ್ ಕಾವೇರಿ ಅವರಿಗೆ ಈ ಕಿಡ್ನಾಪ್ನಲ್ಲಿ ಪಾತ್ರವಿದೆಯೇ ಅಂದ ತಾರಕ್. ತಾರಕ್, ಅದೆಲ್ಲ ನೀವು ಈಗಾಗಲೇ ನ್ಯೂಸ್ನಲ್ಲಿ ಕೇಳಿದ್ದೀರಿ, ನೋಡಿದ್ದೀರಿ. ನಿಮ್ಮಂತೆಯೇ ನಾನು ಸಹ. ಇನ್ನು ಈ ಕಿಡ್ನಾಪ್ನಲ್ಲಿ ಪಾತ್ರ ಅಂದರೆ ನನಗಂತೂ ಈ ವಿಷಯಗಳ ಬಗ್ಗೆ ಏನೂ ತಿಳಿದಿಲ್ಲ. ನೆಕ್ಸ್ಟ್ ಎಂದನು ತಾರಕ್. ರಿಪೋರ್ಟರ್, ಅದೇನು ಸರ್ ಹಾಗೆ ಹೇಳುತ್ತೀರಿ? ನೀವು ಹೀರೋಯಿನ್ ಕಾವೇರಿ ಅವರು ಲಾಂಗ್ ಟೈಮ್ ರಿಲೇಷನ್ಶಿಪ್ನಲ್ಲಿ ಇದ್ದೀರಲ್ವಾ? ಅಂತಹದರಲ್ಲಿ ಅವರ ಬಗ್ಗೆ ನಿಮಗೆ ಗೊತ್ತಿಲ್ಲದೆ ಇರುತ್ತಾ ಅಂತ ಕೇಳಿದನು. ತಾರಕ್ ಕೋಪದಿಂದ, ರಿಲೇಷನ್ ನಿಮಗೆ ತಿಳಿದಿದೆಯಾ ನಾನು ಕಾವೇರಿ ರಿಲೇಷನ್ನಲ್ಲಿ ಇದ್ದೇವೆಂದು? ಮತ್ತು ನಿಮಗೆ ಗೊತ್ತಿದೆ ಈಗಾಗಲೇ ನಾನು ಮ್ಯಾರಿಡ್ ಎಂದು. ಎಲ್ಲವೂ ತಿಳಿದು ಹೇಗೆ ಕೇಳುತ್ತೀರಿ ನೀವು? Have some sense ಅನ್ನುತ್ತಾ ತಾರಕ್ ಮಾತನ್ನು ಮಧ್ಯದಲ್ಲೇ ನಿಲ್ಲಿಸುತ್ತಾ ಅವನ ಕೈಯನ್ನು ಹಿಡಿದು ಪ್ರೆಸ್ ಮಾಡಿ ಬಿಟ್ಟರು ಶ್ರೀರಾಮ್. ಅದರಿಂದ ತಾರಕ್ ಸ್ವಲ್ಪ ಕೂಲಾಗಿ, ಕಾವೇರಿಗೆ ಮತ್ತು ನನಗೆ ಈ ಹಿಂದೆ ರಿಲೇಷನ್ ಇದೆ ಎಂದು ಬಂದ ಮಾತುಗಳೆಲ್ಲ ಜಸ್ಟ್ ಗಾಸಿಪ್ಸ್ ಮಾತ್ರ. ನನಗೆ ಕಾವೇರಿಗೆ ಯಾವುದೇ ರಿಲೇಷನ್ ಇಲ್ಲ. ನಮ್ಮ ನಡುವೆ ಇರುವುದು ಕೇವಲ ಜಸ್ಟ್ ಫ್ರೆಂಡ್ಶಿಪ್ ಮಾತ್ರ. ಕೇವಲ ಫ್ರೆಂಡ್ಶಿಪ್ನಲ್ಲಿ ಇದ್ದ ಮಾತ್ರಕ್ಕೆ ಒಬ್ಬರ ಪರ್ಸನಲ್ ವಿಷಯಗಳು ಇನ್ನೊಬ್ಬರಿಗೆ ಗೊತ್ತಿರಬೇಕು ಎಂಬ ರೂಲೇನೂ ಇಲ್ವಲ್ಲ. ಸೊ ಇದು ಸಹ ಹಾಗೆಯೇ. ಇನ್ನು ಕಾವೇರಿಗೆ ಈ ಕಿಡ್ನ್ಯಾಪ್ಗೆ ಸಂಬಂಧ ಇದೆಯಾ ಅಂದರೆ ಖಚಿತವಾಗಿ ಇದೆ ಎಂದು ಆಗಲಿ ಇಲ್ಲ ಎಂದು ಆಗಲಿ ನಾನು ಹೇಳಲಾರೆ ಎಂದನು ತಾರಕ್. ರಿಪೋರ್ಟರ್, ಮತ್ತು ನಿಮಗೆ ಈ ಗಲಾಟೆಯೊಂದಿಗೆ ಏನು ಸಂಬಂಧ ಇಲ್ಲದಿದ್ದಾಗ ನಿನ್ನೆ ಅಷ್ಟು ಸೀಕ್ರೆಟಾಗಿ ಏಕೆ ಮನೆಗೆ ಬಂದು ಬಿಟ್ಟಿರಿ? ಎಲ್ಲರಂತೆ ಏರ್ಪೋರ್ಟ್ನಿಂದ ಡೈರೆಕ್ಟಾಗಿ ಹೊರಗೆ ಏಕೆ ಬರಲಿಲ್ಲ? ಡೈರೆಕ್ಟ್ ಮನೆಗೆ ಏಕೆ ಚಾಪರ್ನಲ್ಲಿ ಸ್ಪೆಷಲ್ ಲ್ಯಾಂಡ್ ಆದಿರಿ ಅಂದ. ತಾರಕ್ಗೆ ಕೋಪ ಬರುತ್ತಿದ್ದರೆ ಮುಷ್ಟಿ ಬಿಗಿಸಿ ಕೋಪವನ್ನು ಮುಚ್ಚಿಡುತ್ತಾ, ಸಿ ಮಿಸ್ಟರ್, ನಾನು ಪ್ರೊಫೆಷನಲ್ ಆಗಿ ಇಂಡಸ್ಟ್ರಿಯಲ್ಲಿಯೇ ಇದ್ದರೂ ಸಹ ನಮಗೂ ಒಂದು ಪ್ರೈವೇಟ್ ಲೈಫ್ ಇರುತ್ತದೆ. ಅದರಲ್ಲಿ ಒಂದು ಭಾಗವೇ ನಿನ್ನೆ ಎಮರ್ಜೆನ್ಸಿ ಚಾಪರ್ ಲ್ಯಾಂಡಿಂಗ್. ಅಷ್ಟೇ ಅಲ್ಲದೆ ಇದರ ಬಗ್ಗೆ ನಿನ್ನೆ ನಮ್ಮ ಡ್ಯಾಡ್ ಕ್ಲಾರಿಟಿ ಕೊಟ್ಟ ನಂತರವೂ ಇನ್ನೂ ಇದೇ ವಿಷಯವನ್ನು ಒತ್ತಿ ಒತ್ತಿ ಕೇಳುವುದು it's not correct ಎಂದನು ತಾರಕ್. ರಿಪೋರ್ಟರ್, ಸರ್, ಈಗ ಹೀರೋಯಿನ್ ಕಾವೇರಿ ಅವರು ಅರೆಸ್ಟ್ನಲ್ಲಿ ಇರುವುದರಿಂದ ಈ ಸಿನಿಮಾ ರಿಲೀಸ್ ನಿಂತು ಹೋಗುತ್ತದೆ ಅಂತೀರಾ, ಇಲ್ಲವೇ ಶೂಟ್ ಪೂರ್ಣಗೊಂಡಿರುವುದರಿಂದ ಆ ಅರೆಸ್ಟ್ನೊಂದಿಗೆ ಸಂಬಂಧವಿಲ್ಲದೆ ಸಿನಿಮಾವನ್ನು ರಿಲೀಸ್ ಮಾಡುತ್ತೀರಾ ಅಂದ. ಅದರ ಬಗ್ಗೆ ನೀವು ನಮ್ಮ ಪ್ರೊಡ್ಯೂಸರನ್ನು ಕೇಳಬಹುದು ಎಂದನು ತಾರಕ್. ರಿಪೋರ್ಟರ್, ಸರ್, ಒಂದು last question, heroine Kaveri kidnap ಮಾಡಿಸಿದ್ದು ಯಾರನ್ನ ಅಂದ. ತಾರಕ್ I don't know ಅಂತ ಸಿಂಗಲ್ ವರ್ಡ್ನಲ್ಲಿ ಮುಗಿಸಿ that's it, the interview was over ಎನ್ನುತ್ತಾ ಹೇಳುತ್ತಿದ್ದಾಗ ಹಿಂದಿನಿಂದ ಒಬ್ಬ ರಿಪೋರ್ಟರ್, ಸರ್, ಪ್ಯಾರಿಸ್ನಲ್ಲಿ ನಿಮ್ಮ ವೈಫ್ ಸಾಹಿತ್ಯ ಅವರು ಕಿಡ್ನ್ಯಾಪ್ಗೆ ಒಳಗಾಗಿದ್ದರು ಎಂದು ತಿಳಿದಿದೆ. ಅಂದರೆ ಕಾವೇರಿ ಕಿಡ್ನ್ಯಾಪ್ ಮಾಡಿಸಿದ್ದು ನಿಮ್ಮ ವೈಫ್ ಸಾಹಿತ್ಯ ಅವರನ್ನೇನಾ ಅಂದ. ತಾರಕ್ ಕೋಪದಿಂದ, it's none of your business guys, it is totally my personal. ಮತ್ತು ನನ್ನ ವೈಫ್ ಕಿಡ್ನ್ಯಾಪ್ಗೆ ಒಳಗಾದರು ಎಂದು ಬಂದ ನ್ಯೂಸ್ is ಕಂಪ್ಲೀಟ್ಲಿ ಫೇಕ್. ಮತ್ತು ಮತ್ತೊಮ್ಮೆ ನನ್ನ wife and my daughter name ಸಹ ಮೀಡಿಯಾದಲ್ಲಿ ಬರಲು ಅವಕಾಶವಿಲ್ಲ ಎಂದು ಸೀರಿಯಸ್ ಆಗಿ ಹೇಳುತ್ತಿದ್ದಾಗ ಶ್ರೀರಾಮ್ ಅವರು ತಾರಕ್ನನ್ನು ತಡೆದು, ಮೀಟಿಂಗ್ is over. ನಿಮಗೆ ಬೇಕಾದ ಆನ್ಸರ್ಸ್ ಬಂದಿವೆ ಎಂದುಕೊಳ್ಳುತ್ತೇನೆ. ಇನ್ನು ನೀವು ತಿಳಿದುಕೊಳ್ಳಲು ಬಯಸುತ್ತಿರುವುದು ಕಂಪ್ಲೀಟ್ಲಿ ನಮ್ಮ ಫ್ಯಾಮಿಲಿ ವಿಷಯಗಳು. ನಮ್ಮ ಪರ್ಸನಲ್ ವಿಷಯಗಳನ್ನು ಹೊರಗೆ ಹಾಕಲು ನಮಗೆ ಸ್ವಲ್ಪವೂ ಇಷ್ಟವಿಲ್ಲ. So please you may go ಎಂದು ಹೇಳಿದರು ಶ್ರೀರಾಮ್ ಅವರು. ರಿಪೋರ್ಟರ್ಗಳು ಎಲ್ಲರೂ ಶ್ರೀರಾಮ್ ಅವರಿಗೆ thank you ಹೇಳಿ ತಾರಕ್ಗೆ ಸಾರಿ ಮತ್ತು all the best for your future projects ಎಂದು ಹೇಳಿ ನಗುತ್ತಾ ಹೊರಟು ಹೋದರು. ಮೀಡಿಯಾ ಅವರು ಎಲ್ಲರೂ ಹೊರಟು ಹೋದ ಕೂಡಲೇ ಶ್ರೀರಾಮ್ ಅವರು ಕೋಪದಿಂದ, ತಾರಕ್, ಏನು ನೀನು ಮಾಡುತ್ತಿರುವುದು? ಇಷ್ಟು ದಿನಗಳಿಂದ ಈ ಫೀಲ್ಡ್ನಲ್ಲೇ ಇದ್ದೀಯಾ, ಮೀಡಿಯಾ ಅವರೊಂದಿಗೆ ಮಾತನಾಡುವಾಗ ಎಷ್ಟು ಜಾಗರೂಕತೆಯಿಂದ ಮಾತನಾಡಬೇಕು ಆ ಮಾತ್ರ ತಿಳಿದಿಲ್ಲವೇ ನಿನಗೆ ಅಂದಾಗ ತಾರಕ್ ತಲೆ ಪಕ್ಕಕ್ಕೆ ತಿರುಗಿಸುತ್ತಾ ಸ್ಯಾರಿ ಡ್ಯಾಡ್ ಅಂದ. ಈಗಾಗಲೇ ನಿನ್ನ ಮೇಲೆ ಬಂದ ಗಾಸಿಪ್ಗಳು ಸಾಲದು ಅನ್ನುವಂತೆ ಮತ್ತೆ ಇದೊಂದು ಬೇಕಿತ್ತ ನಮಗೆ? ಅಸಲಿಗೆ ನಿನಗೆ ಅಷ್ಟು ಕೋಪ ಏಕೆ ಬಂತು ಅಂದರು. ಇಲ್ಲದಿದ್ದರೆ ಏನು ಡ್ಯಾಡ್, ಅವರು ಅನಾವಶ್ಯಕವಾಗಿ ಏಕೆ ಇದರೊಳಗೆ ಸಾಯಿಯನ್ನು ಎಳೆಯುವುದು? ನಾನು ಪರ್ಸನಲ್ ಎಂದು ಹೇಳುತ್ತಿದ್ದರೂ ಸಹ ಪದೇ ಪದೇ ಒಂದೇ ಕ್ವಶನನ್ನು ತಿರುಗಿಸಿ ತಿರುಗಿಸಿ ರಿಪೀಟೆಡ್ ಆಗಿ ಕೇಳುತ್ತಿದ್ದಾರೆ ಎಂದನು ಸಿಟ್ಟಿನಿಂದ. ಮೀಡಿಯಾ ಅಂದರೆ ಹಾಗೆಯೇ ಇರುತ್ತದೆ ತಾರಕ್. ಒಂದೇ ಪ್ರಶ್ನೆಯನ್ನು ಹತ್ತು ರೀತಿಯಲ್ಲಿ ಸಂಧಿಸಿ ಕೊನೆಗೆ ಅವರು ಬಯಸಿದ ಆನ್ಸರ್ ಬರುವವರೆಗೆ ಪ್ರಯತ್ನಿಸುತ್ತಲೇ ಇರುತ್ತಾರೆ. ನಾವೇ ಜಾಗರೂಕತೆಯಿಂದ ಇರಬೇಕು. ತಪ್ಪಾಗಿ ಬಾಯಿ ಜಾರಿದರೂ ಹಿಂದಕ್ಕೆ ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಎಂದರು ಶ್ರೀರಾಮ್. ಶ್ರೀರಾಮ್ ಅನುಭವ ಕಲಿಸಿದ ಜೀವನ ಪಾಠಗಳಿಂದ. ತಾರಕ್ ನೇರವಾಗಿ ತಲೆಯಾಡಿಸುತ್ತಾ ಹಾಂ ಓಕೆ ಡ್ಯಾಡ್ ಎಂದನು. ಓಕೆ ಅಲ್ಲ, ನೀನು ಮೊದಲು ಈ ಕೋಪವನ್ನು ಕಡಿಮೆ ಮಾಡಿಕೊ, ಇಲ್ಲದಿದ್ದರೆ ಫ್ಯೂಚರ್ನಲ್ಲಿ ಹೀಗೆಯೇ ತೊಂದರೆ ಪಡಬೇಕಾಗುತ್ತದೆ.
ಪ್ರತಿ ಬಾರಿ ನಿನ್ನ ಹಿಂದೆ ನಾನು ಇರಲು ಸಾಧ್ಯವಿಲ್ಲ ಎಂದು ಹೇಳುತ್ತಾ, ಮೊದಲು ಈ ವಿಷಯ ಸಾಹಿತ್ಯಗೆ ಹೇಳಬೇಕು. ನಿನ್ನ ಕೋಪ ಕಡಿಮೆ ಮಾಡುವ ಔಷಧಿ ಸಾಹಿತ್ಯನೇ ಎಂದರು ಶ್ರೀರಾಮ್. ಶ್ರೀರಾಮ್ ಅವರು ಸಾಹಿತ್ಯ ಹೆಸರು ಹೇಳಿದ ಕೂಡಲೇ ಅಲ್ಲಿಯವರೆಗೆ ಇದ್ದ ಕೋಪ, ಸಿಟ್ಟು ಎಲ್ಲ ಮಾಯವಾಗಿ ಒಂದು ಪ್ಲೆಸೆಂಟ್ ಸ್ಮೈಲ್ ತಾರಕ್ ಮುಖದಲ್ಲಿ ಮೂಡಿತು. ಅದು ಶ್ರೀರಾಮ್ ಅವರ ಕಣ್ಣೋಟವನ್ನು ದಾಟಿ ಹೋಗಲಿಲ್ಲ ಸಹ. ಸರಿ ಬಾ ಹೋಗೋಣ, ಬ್ರೇಕ್ಫಾಸ್ಟ್ ಮಾಡೋಣ ಎಂದರು ಶ್ರೀರಾಮ್. ಆದರೆ ತಾರಕ್ಗೆ ರಾತ್ರಿ ತನ್ನ ಮನಸ್ಸನ್ನು ತಿಳಿಸಿದಾಗ ಸಾಹಿತ್ಯ ವರ್ತನೆ ನೆನಪಾಗಲು ಮತ್ತೆ ಮನಸ್ಸಿನಲ್ಲೆಲ್ಲ ದುಃಖ ತುಂಬಿ ಹೋಗಿ, ಡ್ಯಾಡ್, ನನಗೆ ಹೊರಗೆ ಸ್ವಲ್ಪ ಕೆಲಸವಿದೆ, ನಾನು ಹೋಗಬೇಕು, ನೀವು ಮನೆಯೊಳಗೆ ಹೋಗಿ ಎಂದನು ತಾರಕ್. ಅದೇನಪ್ಪ, ಕನಿಷ್ಠ ಮನೆಯೊಳಗೆ ಆದರೂ ಬಂದು ಹೋಗು, ನಿನ್ನೊಂದಿಗೆ ಸ್ವಲ್ಪ ಮಾತನಾಡಬೇಕು ಎಂದರು Shriram. No dad, urgent work, ಬೇಗ ಬಂದುಬಿಡ್ತೇನೆ. ನನ್ನೊಂದಿಗೆ ಏನು ಮಾತನಾಡಬೇಕು, ಇಂಪಾರ್ಟೆಂಟಾ ಎಂದು ಕೇಳಿದನು ತಾರಕ್. ಇಂಪಾರ್ಟೆಂಟಾ ಅಂದರೆ ಅದೇನಪ್ಪ, ಹೇಗಾದರೂ ಈ ಇಯರ್ ಸ್ಕೂಲ್ ಸ್ಟಾರ್ಟ್ ಆಗುತ್ತಿವೆಯಲ್ಲ, ಕ್ಯೂಟಿಯನ್ನು ಒಂದು ಒಳ್ಳೆಯ ಪ್ರೀ ಕೆ ಜಿಗೆ ಸೇರಿಸಿ, ನೀನು ಸಹ ಒಂದು ಒನ್ ಮಂತ್ ಕಾಲ ಡೇಟ್ಗಳನ್ನು ಯಾರಿಗೂ ಕೊಡದೆ ಸಾಹಿಯನ್ನು ಕರೆದುಕೊಂಡು ಎಲ್ಲಿಗಾದರೂ ಹೋಗಿ ಬನ್ನಿ. ಹೇಗಾದರೂ ಕ್ಯೂಟಿಯನ್ನು ನೋಡಿಕೊಳ್ಳಲು ನಾವೆಲ್ಲ ಇದ್ದೇವಲ್ಲ, ಸೊ ನೀವು ಆ ವಿಷಯದಲ್ಲಿ ವರಿ ಮಾಡಬೇಕಾದಿಲ್ಲ. ಸಾಹಿಗೆ ಸಹ ಸ್ವಲ್ಪ ಚೇಂಜಿಂಗ್ ಆಗಿರುತ್ತದೆ. ಅಷ್ಟೇ ಅಲ್ಲದೆ ನಿಮ್ಮಿಬ್ಬರಿಗೂ ಸಹ ಪ್ರೈವೇಸಿ ಸಿಗುತ್ತದೆ. ಏಕಾಂತವಾಗಿ ಇದ್ದಾಗಲೇ ಒಬ್ಬರ ಮೇಲೆ ಇನ್ನೊಬ್ಬರಿಗೆ ಏನೇನು ಅಪಾರ್ಥಗಳಿದ್ದರೂ ದೂರವಾಗಿ ಒಬ್ಬರೆಂದರೆ ಒಬ್ಬರಿಗೆ ನಂಬಿಕೆಗಳು ಬಿಲ್ಡ್ ಆಗಲು ಕರೆಕ್ಟ್ ವೇ ಪ್ರೈವೇಸಿ. ಅದಕ್ಕೆ ಹೇಳುತ್ತಿದ್ದೇನೆ ಎಂದರು ಶ್ರೀರಾಮ್. ತಂದೆ ಹೇಳುತ್ತಿರುವ ಮಾತುಗಳಿಗೆ ಮನಸ್ಸಿನಲ್ಲಿಯೇ ವಿರಕ್ತಿಯಿಂದ ನಕ್ಕಿ, ಹಾಂ ಓಕೆ ಡ್ಯಾಡ್, ಯೋಚಿಸುತ್ತೇನೆ ಎಂದು ಹೊರಗೆ ಹೊರಟು ಹೋದನು ತಾರಕ್. ಹಾಲ್ನಲ್ಲಿಯೇ ಕೂತು ತಾರಕ್ಕಾಗಿ ಎದುರು ನೋಡುತ್ತಿದ್ದ ಸಾಹಿತ್ಯಗೆ ತಾರಕ್ ಎಷ್ಟು ಹೊತ್ತಾದರೂ ಬಾರದೇ ಇದ್ದಾಗ ಅಸಹನೆಯಾಗುತ್ತದೆ. ಹಾಲಿನಲ್ಲಿ ಒಂದು ಕಡೆ ಕ್ಯೂಟಿ ಅಳು, ಟಿವಿ ಸೌಂಡ್ ಗದ್ದಲ ಮಾಡುತ್ತಿದ್ದರೂ, ಅತ್ತೆಯವರು ಮಾತುಕತೆಯಲ್ಲಿ ಮುಳುಗಿದ್ದರೂ ಇವು ಯಾವುದೂ ಸಾಹಿತ್ಯ ಲೆಕ್ಕಕ್ಕೆ ತೆಗೆದುಕೊಳ್ಳುತ್ತಿಲ್ಲ. ಮನಸ್ಸಿನಲ್ಲಿ ತಾರಕ್ನನ್ನು ಬೈಯುತ್ತಾ, ಇನ್ನೂ ಎಷ್ಟು ಹೊತ್ತು ತಾರಕ್, ರಾತ್ರಿ ನಿನ್ನ ಪಾಡಿಗೆ ನೀನು ಲವ್ you ಹೇಳಿಬಿಟ್ಟು ನನ್ನ ಆನ್ಸರ್ ಸಹ ಕೇಳದೆ ನಿನಗೆ ನೀನೇ ಯಾವುದೋ ಊಹಿಸಿಕೊಂಡು ಹೊರಟು ಹೋದೆಯಾ? ಅರೆ, ನಾನು ಅಳುತ್ತಿದ್ದೇನೆಂದರೆ ಅದು ದುಃಖದಿಂದನಾ ಇಲ್ಲವೇ ಸಂತೋಷದಿಂದನಾ ಎಂಬುದು ಸಹ ತಿಳಿಯದೆ ಯಾವುದೋ ಕಾಳಿದಾಸನಂತೆ ಅಲ್ಲಿಂದ ಹೊರಟು ಹೋಗುವುದೇನಾ? ಸ್ವಲ್ಪ ಹೊತ್ತು ನಿಂತು ಏನಾಯಿತು, ಏನು ನಿನ್ನ ಪ್ರಾಬ್ಲಮ್ ಎಂದು ಕೇಳುವ ಕೆಲಸವೇ ಇಲ್ಲವಾ? ನೀನೆಂದರೆ ಇಷ್ಟವಿಲ್ಲದೆಯೇ ನೀನು ಮಾಡುವ ಗಲಾಟೆಯನ್ನು ಇಷ್ಟದಿಂದ ಸಹಿಸುತ್ತಾ ಇದ್ದೇನಾ? ಛೆ, ಇನ್ನು ಯಾವಾಗ ಅರ್ಥ ಮಾಡಿಕೊಳ್ತೀಯ ನನ್ನ ಮನಸ್ಸನ್ನು ಎಂದು ಹುಚ್ಚು ಕೋಪದಿಂದ ಮನಸ್ಸಿನಲ್ಲಿ ತನಗೆ ಬಂದ ಬೈಗುಳಗಳನ್ನೆಲ್ಲ ಬೈಯುತ್ತಾ ತಾರಕ್ಕಾಗಿ ಕಣ್ಣು ಕಾಯುವಂತೆ ಎದುರು ನೋಡುತ್ತಿದ್ದಾಳೆ ಸಾಹಿತ್ಯ. ತನ್ನ ಎದುರು ನೋಡುವಿಕೆ ಫಲಿಸದೆ ಶ್ರೀರಾಮ್ ಅವರು ಒಬ್ಬರೇ ಮನೆಯೊಳಗೆ ಬರುತ್ತಿರುವುದು ಕಾಣಲು ಅವರ ಹಿಂದೆ ಕಣ್ಣು ಹಾಯಿಸಿದಳು ಸಾಹಿತ್ಯ. ಆದರೆ ಸಾಹಿಯ ಎದುರು ನೋಡುವಿಕೆಗೆ ನಿರಾಶೆಯೇ ಉಳಿಯುತ್ತಾ ಶ್ರೀರಾಮ್ ಅವರು ಒಬ್ಬರೇ ಬರುವುದು, ಸೋಫಾದಲ್ಲಿ ಕೂರುವುದು ನಡೆದು ಹೋದರೂ ತಾರಕ್ ಮಾತ್ರ ಕಾಣಿಸಲಿಲ್ಲ. ಅದೇನು ತಾರಕ್ ಇನ್ನೂ ಬರುತ್ತಿಲ್ಲ ಎಂದು ಸಿಟ್ಟಾಗುತ್ತಾ ಇನ್ನೂ ಕೋಪದಿಂದ ಸಹ ಇದ್ದರೂ ಸಾಧ್ಯವಾದಷ್ಟು ಕೂಲಾಗಿ, ಅಂಕಲ್ ತಾರಕ್ ಎಲ್ಲಿದ್ದಾನೆ? ನಿಮ್ಮೊಂದಿಗೆ ಮೀಟಿಂಗಿಗೆ ಬರಲಿಲ್ವಾ ಎಂದು ಕೇಳಿದಳು. ಇಲ್ಲಮ್ಮ, ಇಲ್ಲಿಯವರೆಗೆ ಅಲ್ಲಿಯೇ ಇದ್ದನು. ಪ್ರೆಸ್ ಅವರು ಹೊರಟು ಹೋದ ಕೂಡಲೇ ಯಾವುದೋ ಅರ್ಜೆಂಟ್ ವರ್ಕ್ ಇದೆ ಎಂದು ಹೊರಗೆ ಹೋಗಿದ್ದಾನೆ ಎಂದು ಹೇಳಿದರು ಶ್ರೀರಾಮ್. ಅದೇನು ನನ್ನೊಂದಿಗೆ ಒಂದು ಮಾತು ಸಹ ಹೇಳದೆ ಹೊರಟು ಹೋದನಾ? ಏನು ಅಷ್ಟು ಅರ್ಜೆಂಟ್ ವರ್ಕ್ ಎಂದು ಯೋಚಿಸುತ್ತಾ ಇದ್ದಳು ಸಾಹಿತ್ಯ. ಏನಪ್ಪ, ಆಗಲೇ ಅವನು ಹೊರಗೆ ಹೊರಟು ಹೋದನ ಮತ್ತು ತಿಂಡಿ ಸಹ ಮಾಡಲಿಲ್ವಲ್ಲ ಅಂದರು ಕೌಸಲ್ಯ ಅವರು. ಹೌದು, ಬ್ರೇಕ್ಫಾಸ್ಟ್ ಸಹ ಮಾಡದಷ್ಟು ಬ್ಯುಸಿಯಾಗಿ ಏನು ಮಾಡಲು ಹೋದನು ಎಂದು ಅಂದುಕೊಂಡು, ಸರಿ ಆಂಟಿ, ನಾನು ಸ್ವಲ್ಪ ಹೊತ್ತು ನಮ್ಮ ರೂಮ್ಗೆ ಹೋಗಿ ರೆಸ್ಟ್ ತೆಗೆದುಕೊಳ್ಳುತ್ತೇನೆ ಎಂದು ಅಲ್ಲಿಂದ ಎದ್ದಳು ಸಾಹಿತ್ಯ. ಹಾಂ ಸರಿ ಸಾಹಿತ್ಯ, ಹೋಗು ಎಂದು ಹೇಳುತ್ತಾ ತಾರಕ್ ಅಷ್ಟು ಅರ್ಜೆಂಟಾಗಿ ಎಲ್ಲಿಗೆ ಹೋದನು ಎಂದು ಮತ್ತೆ ಕೇಳಿದರು ಕೌಸಲ್ಯ ಶ್ರೀರಾಮ್ ಅವರನ್ನು. ಲಿಫ್ಟ್ವರೆಗೆ ಹೋಗುತ್ತಿದ್ದ ಸಾಹಿತ್ಯ ಶ್ರೀರಾಮ್ ಅವರ ಆನ್ಸರ್ಗಾಗಿ ನಡಿಗೆಯನ್ನು ಸ್ವಲ್ಪ ನಿಲ್ಲಿಸಿ ಹಿಂದಕ್ಕೆ ತಿರುಗದೆ ಕಿವಿಯನ್ನು ಇತ್ತ ಕೊಟ್ಟಳು ಸಾಹಿತ್ಯ. ಏನೋ ಕೌಸಲ್ಯ, ನನಗೂ ಸಹ ತಿಳಿದಿಲ್ಲ. ಎಲ್ಲಿಗೆ ಎಂದು ಕೇಳಿದರೆ ಅರ್ಜೆಂಟ್ ವರ್ಕ್ ಎಂದನು. ನಾನು ಸುಮ್ಮನಾದೆ ಎಂದು ಹೇಳಿದರು ಶ್ರೀರಾಮ್ ಅವರು. ಶ್ರೀರಾಮ್ ಅವರ ಆನ್ಸರ್ ಸಾಹಿಯಲ್ಲಿ ಸಿಟ್ಟನ್ನು ಮತ್ತಷ್ಟು ಹೆಚ್ಚಿಸಿತು. ಅಲ್ಲಿಂದ ಕೋಪದಿಂದ ಲಿಫ್ಟ್ನಲ್ಲಿ ಹೋದಳು ಸಾಹಿತ್ಯ. ರೂಮ್ಗೆ ಹೋದ ಕೂಡಲೇ ತಾರಕ್ಗೆ ಫೋನ್ ಮಾಡಲು ತನ್ನ ಫೋನ್ಗಾಗಿ ಹುಡುಕಿ ತಾರಕ್ ನಂಬರ್ಗೆ ಕಾಲ್ ಮಾಡಿದಳು ಸಾಹಿತ್ಯ. ಕಾರಿನಲ್ಲಿ ಇದ್ದ ತಾರಕ್ ಸಾಹಿತ್ಯ ನಂಬರ್ ನೋಡಿ ಕಾಲ್ ಲಿಫ್ಟ್ ಮಾಡಿ, ಹಾಂ ಸಾಹಿತ್ಯ ಹೇಳು ಎಂದನು. ತಾರಕ್ ಕಡೆಯಿಂದ ಡಾರ್ಲಿಂಗ್ ಎಂಬ ಕರೆಯುವಿಕೆ ಬಾರದೆ ಸಾಹಿತ್ಯ ಎಂದು ಕರೆಯುವಿಕೆ ಕೇಳಿದ ಕೂಡಲೇ ಕೋಪದಿಂದ ಮಾರ್ ಮಾರ್ಪಟ್ಟು ಉಕ್ರೋಶದಿಂದ ಏನೂ ಇಲ್ಲ, ಬೈ ಮಿಸ್ಟೇಕ್ ಕಾಲ್ ಎಂದು ಹೇಳಿ ಕಾಲ್ ಕಟ್ ಮಾಡಲು ಹೋಗಿ ಮತ್ತೆ ಎಲ್ಲಿಗೆ ಹೋಗಿದ್ದೀಯಾ ಅಂದ್ಲು. ಸಣ್ಣ ಕೆಲಸವಿತ್ತು, ಹೊರಗೆ ಬಂದಿದ್ದೇನೆ ಸಾಹಿತ್ಯ, ಆಗುವಾಗಲೇ ಬಂದು ಬಿಡುತ್ತೇನೆ ಎಂದನು ತಾರಕ್. ತಾರಕ್ ಬಾಯಿಂದ ಬರುತ್ತಿರುವ ತನ್ನ ಹೆಸರು ಹೇಗೋ ಇಷ್ಟವಾಗುತ್ತಿಲ್ಲ ಸಾಹಿಗೆ. ಆ ಕ್ಷಣ ಕೋಪದಿಂದ ಕಾಲ್ ಕಟ್ ಮಾಡಿ ಹಿಂದಕ್ಕೆ ವಾಲಿದಳು ಸಾಹಿತ್ಯ. ಸಡನ್ನಾಗಿ ಕಾಲ್ ಕಟ್ ಆಗಲು ಒಂದು ಬಾರಿ ಫೋನ್ ನೋಡಿಕೊಂಡು ಸುಮ್ಮನಾದನು ತಾರಕ್ ಸಹ. ಸ್ವಲ್ಪ ಹೊತ್ತು ಯೋಚನೆಗಳ ನಂತರ.
ಮತ್ತೆ ಛೇ, ಏಕೆ ನನಗಷ್ಟು ಕೋಪ ಅಸಲಿಗೆ? ಸರಿ ಇರಲಿ, ಅದು ಸಹ ಒಂದು ರೀತಿಯಲ್ಲಿ ಒಳ್ಳೆಯದೇ. ನನ್ನ ಪ್ರೀತಿಯನ್ನು ತಿಳಿಸಲು ನನಗೆ ಸಮಯ ಸಿಕ್ಕಿತು ಅಂದುಕೊಂಡು ತನ್ನ ಪ್ಲಾನ್ಗಳನ್ನು ಇಂಪ್ಲಿಮೆಂಟ್ ಮಾಡುವುದರಲ್ಲಿ ಮುಳುಗಿ ಹೋದಳು ಸಾಹಿತ್ಯ. ಹಾಗೆ ಮಾರ್ನಿಂಗ್ ಹೊರಟು ಹೋದ ತಾರಕ್ ಯಾವಾಗಲೂ ಸಂಜೆಗೆ ಮಾತ್ರ ಮನೆಗೆ ಬಂದನು. ಅಲ್ಲಿಯವರೆಗೆ ಸಾಹಿತ್ಯ ಸಹ ಅಸಲಿಗೆ ಕೆಳಗೆ ಬರಲೇ ಇಲ್ಲ. ಒಂದು ಬಾರಿ ಲಂಚ್ ಟೈಮ್ನಲ್ಲಿ ಹೊರತುಪಡಿಸಿ ಬೆಳಿಗ್ಗೆಯಿಂದ ಬ್ಯುಸಿಯಾಗಿದ್ದ ತಾರಕ್ ಮನೆಗೆ ಬರುವ ಹೊತ್ತಿಗೆ ಮುಖವೆಲ್ಲ ಬಾಡಿ ಹೋಗಿ ದುಃಖದಿಂದ ಇತ್ತು. ಮನೆಯೊಳಗೆ ಬರುತ್ತಿರುವ ತಾರಕ್ ಮುಖ ನೋಡಿ ಕೌಸಲ್ಯ ಅವರು, ಮಗನೇ ಏನಪ್ಪ ನಿನ್ನ ಮುಖ ಹಾಗೆ ಇದೆ, ಏನಾಯಿತು ಎಂದು ಕೇಳಿದರು ಕಂಗಾಲಾಗಿ. ನಥಿಂಗ್ ಮಾಮ್, ನಾನು ಚೆನ್ನಾಗಿದ್ದೇನೆ ಎಂದನು ತಾರಕ್. ಅಸಲಿಗೆ ನೀನು ಮಧ್ಯಾಹ್ನ ಲಂಚ್ ಮಾಡಿದ್ದೀಯಾ ತಾರಕ್? ಇಲ್ಲಿಯವರೆಗೆ ಎಲ್ಲಿಗೆ ಹೋಗಿದ್ದೆ ಅಂದರು ಕೌಸಲ್ಯ. ಇಂಪಾರ್ಟೆಂಟ್ ವರ್ಕ್ ಇತ್ತು, ಹೊರಗೆ ಹೋಗಿದ್ದೆ, ಸ್ವಲ್ಪ ಬ್ಯುಸಿಯಾಗಿದ್ದರಿಂದ ಲಂಚ್ ಸಹ ಮಾಡಿಲ್ಲ ಮಾಮ್ ಎಂದನು ತಾರಕ್. ಛೇ, ಅದೇನಪ್ಪ ಎಷ್ಟು ಬ್ಯುಸಿಯಾಗಿದ್ದರೂ ಲಂಚ್ ಸ್ಕಿಪ್ ಮಾಡುತ್ತಾರಾ ಎಂದು ಸಣ್ಣ ಕೋಪ ತೋರಿಸುತ್ತಾ, ನೀನು ಮೊದಲು ಹೋಗಿ ಫ್ರೆಶ್ ಆಗಿ ಬಾ, ನಾನು ನಿನಗಾಗಿ ಬಿಸಿ ಬಿಸಿಯಾಗಿ ಸ್ನ್ಯಾಕ್ಸ್ಗಳನ್ನು ಮಾಡಿ ತರುತ್ತೇನೆ ಅಂದರು. ಹಾಂ ಓಕೆ ಮಾಮ್ ಎಂದು ನೋಡುತ್ತಾ, ಮಾಮ್ ಕ್ಯೂಟಿ ಸಾಹಿತ್ಯ ಎಲ್ಲಿದ್ದಾರೆ? ಮನೆಯಲ್ಲಿ ಇಲ್ವಾ, ಕಾಣಿಸುತ್ತಿಲ್ಲ ಎಂದನು. ಕ್ಯೂಟಿಯನ್ನು ನಿಮ್ಮ ಡ್ಯಾಡಿ ಹೊರಗೆ ಕರೆದುಕೊಂಡು ಹೋಗಿದ್ದಾರೆ, ಸಾಹಿ ರೂಮ್ನಲ್ಲೇ ಇದ್ದಾಳೆ. ಇವತ್ತೆಲ್ಲ ಬ್ರೇಕ್ಫಾಸ್ಟ್ ಲಂಚ್ಗಾಗಿ ಹೊರತುಪಡಿಸಿ ಹೊರಗೆ ಬರಲೇ ಇಲ್ಲ ತಾರಕ್ ಅಂದರು ಕೌಸಲ್ಯ. ಹೋ ಹೌದಾ ಮಾಮ್ ಎನ್ನುತ್ತಾ, ಇದೆಲ್ಲ ರಾತ್ರಿ ನಾನು ಪ್ರಪೋಸ್ ಮಾಡಿದ್ದಕ್ಕೆ ಇರಬಹುದು ಎಂದು ಮನಸ್ಸಿನಲ್ಲಿಯೇ ದುಃಖ ಪಡುತ್ತಾ, ಸರಿ ನಾನು ಫ್ರೆಶ್ ಆಗಿ ಬರುತ್ತೇನೆ ಎಂದು ಹೊರಟು ಹೋದನು ತಾರಕ್. ಈ ಕತೆ ಇನ್ನು ಮುಂದುವರಿಯುತ್ತದೆ. ಸ್ಟೋರಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you, thank you so much.